ಬೆಳಗಾಮಲ್ಲಿ ಎ ಪಿ ಎಂ ಸಿ ಅನ್ನ ಪ್ರೈವೇಟೈಸ್ ಮಾಡಿರಂತದ್ದು ಜೈ ಕರ್ನಾಟಕ ಇದರಿಂದ ಇದೂ ಸೇರಿದಂಗೆ ಮೂರು ಎ ಪಿ ಎಂ ಸಿಗಳು ಪ್ರೈವೇಟೈಸ್ ಮಾಡಿರೋದು ಇದನ್ನ ರದ್ದು ಮಾಡಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ ನಿಮ್ಮ ಮುಖಾಂತರ ಅದಾದ ನಂತರ ಅಥ್ನಿ ತಾಲೂಕಿನಲ್ಲಿ ಪಾರ್ಥನಹಳ್ಳಿ ಗುಂಡೇವಾಡಿ ಗ್ರಾಮಸ್ಥರು ಕೃಷ್ಣಾ ನದಿ ಸ್ವಂತ ಖರ್ಚಿನಲ್ಲಿ ಸಾವಿರ ಎಕರೆಗೆ ನೀರಾವರಿ ಯೋಜನೆ ಮಾಡಿಕೊಂಡಿದ್ದು ಇಲಾಖೆಗೆ ಎರಡ್ ಸಾವಿರದ ಹದಿನೆಂಟರವರೆಗೆ ಶುಲ್ಕ ನಿಗದಿ ಮಾಡ ಕಟ್ತಾ ಇದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರವಾಹದಿಂದ ರೈತ ಸಂಪೂರ್ಣ ಬೆಳೆ ನಾಶ ಆಗಿತ್ತು ಅದ ಅಲ್ಲಿಂದ ಯಾವುದೇ ತರದ ಶುಲ್ಕನ ಪಾವತಿ ಮಾಡಿಲ್ಲ ಅದಕ್ಕೋಸ್ಕರ ಸರ್ಕಾರದವರು ಈಗ ಸುಮಾರು ಎರಡು ಕೋಟಿ ರೂಪಾಯಿ ಶುಲ್ಕನ ಮುನ್ನೂರು ಕುಟುಂಬಗಳ ಮೇಲೆ ಹಾಕಿರೋದು ಇವರೆಲ್ಲರೂ ಬೀದಿಗೆ ಬಂದಿದ್ದಾರೆ ಇದನ್ನ ದಯವಿಟ್ಟು ವೇವ್ ಆಫ್ ಮಾಡಬೇಕು ಅಂತ ನಿಮ್ಮ ಮೂಲಕ ಸರ್ಕಾರದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ ಈಗ ಈ ಭಾಗದಲ್ಲಿ ಕಬ್ಬಿನ ಬೆಳೆಗಾರರು ಜಾಸ್ತಿ ಇರೋದ್ರಿಂದ ರೈತರ ಅನುಕೂಲಕ್ಕಾಗಿ ಬೆಳಗಾವಿಯಲ್ಲಿರುವ ಸಕ್ಕರೆ ಆಯುಕ್ತರ ಕಚೇರಿಯನ್ನು ಪೂರ್ಣ ಪ್ರಮಾಣದಲ್ಲಿ ಕಾರ್ವನೀರಿಸುವಂತೆ ಮಾಡುವುದು ಯಾಕೆ ಅಂದ್ರೆ ಇಲ್ಲಿ ಹೋದ್ರೆ ಸರ್ಕಾರಿ ಕಚೇರಿ ತೆಗ್ದಿದ್ದಾರೆ ಶುಗರ್ ಕೇನ್ ಕಮಿಷನರ್ ಕಚೇರಿನ ಆದ್ರೆ ಅಲ್ಲಿ ಒಬ್ಬರು ಪಿನ್ ಇದಾರೆ ಯಾವುದೇ ತರದ ಸಮಸ್ಯೆ ರೈತರ ಸಮಸ್ಯೆಗಳ ಬಗ್ಗೆ ಕೇಳಕ್ಕೆ ಯಾರೂ ಇಲ್ಲ ಅಲ್ಲಿ ಮತ್ತೆ ಅತನಿ ಬಗ್ಗೆ ಅತನಿಯಲ್ಲಿರುವಂತ ಈಗ ಮಾನ್ಯ ಸದಸ್ಯರು ಹೇಳ್ದಂಗೆ ಈ ಬಸವೇಶ್ವರ ನೀರಾವರಿ ಯೋಜನೆ ಇದಾಗಲೇ ಎರಡು ಸಾವಿರದ ಹದಿನೇಳನೇ ಇಸ್ವಿಯಿಂದ ಇನ್ ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಂಪ್ಲೀಟ್ ಆಗಬೇಕಾಗಿರಂತದ್ದು ಸುಮಾರು ಅರವತ್ತು ಸಾವಿರ ಎಕರೆ ಅಷ್ಟಕ್ಕೆ ನೀರಾವರಿ ಯೋಜನೇನ ಕಲ್ಪಿಸ್ಕೊಡ್ತದೆ ಅದನ್ನ ಅತಿ ಶೀಘ್ರದಲ್ಲೇ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಈ ಭಾಗದ ಕಬ್ಬು ಕಟಾವು ಗ್ಯಾಂಗ್ಗಳೇನಿದೆ ಇವರೆಲ್ಲರೂ ನಮ್ಮ ಭಾಗಕ್ಕೆ ಬರ್ತಾರೆ ಈಗ ಕಬ್ಬು ಕಟಾವು ಮಾಡೋಕ್ಕೋಸ್ಕರ ಅವರುಗಳಿಗೆ ಯಾವುದೇ ತರದ ಸರ್ಕಾರದಿಂದ ಅನುದಾನಗಳಿಲ್ಲ ಅದಕ್ಕೆ ನಿಮ್ಮ ಮೂಲಕ ಕೇಳ್ಕೊಳ್ಳೋದೇನಂದ್ರೆ ಜಾಬ್ ಕಾರ್ಡ್ಗಳನ್ನ ಅವ್ರಿಗೆ ಮಾಡ್ಕೊಡ್ಬೇಕು ಯಾಕಂದ್ರೆ ಅಲ್ಲಿಗೆ ಬಂದಾಗ ನಾವುಗಳು ಅಲ್ಲಿ ಅವ್ರ ಮಕ್ಕಳಿಗೆ ಶಾಲೆಗೆ ಸೇರ್ಸೋದಾಗ್ಲಿ ಇವನ್ನೆಲ್ಲ ನೋಡ್ಕೊತೀವಿ ಬಂದಾಗ ತಿಂಗಳ ಗಟ್ಟಲೆ ಅವರು ಅಲ್ಲಿದ್ದು ಕಪ್ ಕಟಾವು ಮಾಡಿ ಇಲ್ಲಿಗೆ ವಾಪಸ್ ಬರ್ತಾರೆ ಅದಾದ ನಂತರ ಈಗ ಏನು ವಿದ್ಯುತ್ ಶಕ್ತಿ ಬಗ್ಗೆ ಹನ್ನೆರಡು ಗಂಟೆ ಟೈಮ್ ಬೆಳಗ್ಗೆ ಮೂರು ಫೇಸ್ ಕರೆಂಟ್ ಕೊಡಬೇಕು ರಾತ್ರಿ ಒಂದ್ ಸಿಂಗಲ್ ಫೇಸ್ ಕರೆಂಟ್ ಕೊಡಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊತೀನಿ ರೈತರಿಗೆ ಹಲವಾರು ಸಮಸ್ಯೆಗಳಾಯ್ತು ಇವಾಗ ಬರೀ ಏಳು ಗಂಟೆ ಮಾತ್ರ ಕೊಡ್ತಿರೋದು ನಿಮಗೆ ಗೊತ್ತಿರೋದೇ ರೈತ ಸಂಜೀವಿನಿ ಅಡಿಯಲ್ಲಿ ಗದಗ ಗದಗದಲ್ಲಿ ಕಡಲೆಕಾಯಿನ ಖರೀದಿ ಮಾಡಿರಂತದ್ದು ಅಲ್ಲಿ ಸುಮಾರು ಹತ್ತಾರು ಕೋಟಿ ರೂಪಾಯಿ ಬಾಕಿ ಇದೆ ಆ ನಾಲ್ಕು ಜನ ಆತ್ಮಹತ್ಯೆ ಮಾಡ್ಕೊಂಡಿರೋದ್ ನಮ್ಗೆ ಗಮನಕ್ಕೆ ಬಂದಿದೆ ಇದನ್ನ ಕೂಡಲೇ ಸರ್ಕಾರದವರು ಗಮನ ಹರಿಸಿ ಅದನ್ನ ಏನ್ ಕ್ರಮ ತಗೊಳ್ಬೇಕು ತಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ